बेळगाव तालुक्यातील KK Kopp गावाजवळील टेकडीवर सहा एकर विस्तीर्ण जमिनीवर व्यंकटेश्वर मंदिराच्या भूमिपूजन व अडगळ्याचा कार्यक्रम सहा जून रोजी आयोजित करण्यात आला आहे, अशी माहिती रेड्डी संघटनेचे जिल्हाध्यक्ष रामण्णा मळ्ळूर यांनी दिली. बुधवारी बेळगावातील आयोजित पत्रकार परिषदेत ते बोलत होते. त्यांनी सांगितले की बेंगळूर रेड्डी जनसंघाने पन्नास लाख रुपयांचे अनुदान दिल्यानंतर सामाजिक, धार्मिक व शैक्षणिक सेवा कार्यासाठी चार कोटी रुपयांच्या खर्चाने KK Kopp टेकडीवर सहा एकर जमीन खरेदी करून Balaji Mandir व कल्याण मंडपम बांधले आहे.
ದೇವಸ್ಥಾನ ಟ್ರಸ್ಟ್ ಬೆಳಗಾವಿ ಇವರ ವತಿಯಿಂದ ತಮಗೆ ತಮಗೆಲ್ಲ ಆದರದ ಸ್ವಾಗತ. ನಾನು ಬೆಳಗಾವಿ Reddy Sangha ದ ಅಧ್ಯಕ್ಷ ರಾಮಣ್ಣ ಮುಳ್ಳೂರ್ ಮಾತಾಡೋದು. ತಮಗೆಲ್ಲ ತಿಳಿದಿರುವಂತೆ ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವೆಂಕಟೇಶ್ವರ ದೇವಸ್ಥಾನ ಮತ್ತು ಬಾಲಾಜಿ Kalyana Mantapa ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಧ್ಯಾನ ಮಂದಿರ ಈ ಮೂರು ಕಟ್ಟಡಗಳ ಶಂಕುಸ್ಥಾಪನೆ ಸಮಾರಂಭ ಇರುತ್ತದೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ವೇಮನಾನಂದ ಶ್ರೀಗಳು, ರೆಡ್ಡಿ ಗುರುಪೀಠ, ಎರೆ ಹೊಸಳ್ಳಿ. ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಅಡಿಗಲ್ಲ ಸಮಾರಂಭ ಶ್ರೀ ಎಚ್ ಕೆ ಪಾಟೀಲರು, ಮಾನ್ಯ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರು. ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಧ್ಯಾನ ಮಂದಿರ ಉದ್ಘಾಟನೆ ಶ್ರೀ ರಾಮಲಿಂಗಾರೆಡ್ಡಿ, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಕರ್ನಾಟಕ ಸರ್ಕಾರ. ಶ್ರೀ ಬಾಲಾಜಿ ಕಲ್ಯಾಣ ಮಂಟಪದ ಉದ್ಘಾಟನೆಯನ್ನು ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು. ಅದರ ಅಧ್ಯಕ್ಷತೆಯನ್ನು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು. ಮುಖ್ಯ ಅತಿಥಿಗಳಾಗಿ ಜಗದೀಶ್ ಶೆಟ್ಟರ್, ಮಾನ್ಯ ಲೋಕಸಭಾ ಸದಸ್ಯರು, ಶ್ರೀ ಈರಣ್ಣ ಕಡಾಡ್, ಮಾನ್ಯ ರಾಜ್ಯಸಭಾ ಸದಸ್ಯರು, ಶ್ರೀ ಅಭಯ್ ಪಾಟೀಲ್, ಮಾನ್ಯ ಶಾಸಕರು ಬೆಳಗಾವಿ ದಕ್ಷಿಣ, ಶ್ರೀ ರಾಜೀವ್ ಸೇಠ್, ಮಾನ್ಯ ಶಾಸಕರು ಬೆಳಗಾವಿ ಉತ್ತರ ಅವರು ವಹಿಸಲಿದ್ದಾರೆ. ಇನ್ನು ಬೆಳಗಾವಿ.
समाजसेवेच्या दृष्टीने हे मंदिर उभारले जात असून मंदिरातील भक्तांकडून मिळणाऱ्या उत्पन्नातून शैक्षणिक संस्था सुरू करण्याचा संकल्प केला आहे, असे त्यांनी स्पष्ट केले. Sankalp Shinde, K M M Marathi, Belgaum.